ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು ಜನವರಿ 3ರ ಡೈಲಿ ಕರೆಂಟ್ ಅಫೇರ್ಸ್ MCQಗಳನ್ನು ನೋಡೋಣ. ಆಮೇಲೆ ಇನ್ನೊಂದು ಖುಷಿಯ ವಿಚಾರ ಏನಂದ್ರೆ, ಸ್ಮಾರ್ಟ್ ಸ್ಟಡಿ ಸರ್ಕಲ್ ಕರೆಂಟ್ ಅಫೇರ್ಸ್ ಗಳನ್ನ ಜನವರಿ 1ರಿಂದ ಆರಂಭ ಮಾಡಲಾಗಿತ್ತು. ಜನವರಿ 1ರಂದು 500ಕ್ಕೂ ಅಧಿಕ ಜನ ಸಬ್ಸ್ಕ್ರೈಬರ್ಗಳು ಹೊಸದಾಗಿ ನಮ್ಮ ಚಾನಲ್ಗೆ ಸೇರ್ಪಡೆಯಾಗಿದ್ದಾರೆ. ಜನವರಿ 2ರಂದು ಕೂಡ 500ಕ್ಕೂ ಹೆಚ್ಚು ಜನ ಸಬ್ಸ್ಕ್ರೈಬ್ ಆಗಿದ್ದಾರೆ. ನಮ್ಮ ಚಾನಲ್ ಸಬ್ಸ್ಕ್ರೈಬರ್ಸ್ಗಳ ನಮ್ಮ ಕುಟುಂಬ ಬೆಳೀತಾನೆ ಇದೆ. ನೀವು ಕೂಡ ಹೊಸದಾಗಿ ನಮ್ಮ ಚಾನಲ್ಗೆ ಇದೇ ಫಸ್ಟ್ ಟೈಮ್ ಭೇಟಿ ನೀಡ್ತಾ ಇದ್ರೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಫ್ರೀಯಾಗಿ ಬಟನ್ ಕಾಣ್ತಾ ಇದೆ, ಅದನ್ನು ಕ್ಲಿಕ್ ಮಾಡಿ ನೀವು ಕೂಡ ಸಬ್ಸ್ಕ್ರೈಬ್ ಆಗಿ ನಮ್ಮ ಒಂದು ಸ್ಮಾರ್ಟ್ ಸ್ಟಡಿ ಸರ್ಕಲ್ ಕುಟುಂಬದ ಸದಸ್ಯರಾಗಿ. ಓಕೆ, ಈ ಒಂದು ವಿಡಿಯೋಗೆ ತಪ್ಪದೆ ಲೈಕ್ ಅನ್ನ ಕೊಡಿ. ಬನ್ನಿ, ಇಂದಿನ ಕರೆಂಟ್ ಅಫೇರ್ಸ್ ಪ್ರಶ್ನೋತ್ತರಗಳನ್ನ ಆರಂಭ ಮಾಡೋಣ. ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೋತ್ತರಗಳು ಈ ವಿಡಿಯೋದ ಕೊನೆವರೆಗೂ ಇದೆ. ಯಾರು ತಪ್ಪಿಸಬೇಡಿ, ಯಾರು ಸ್ಕಿಪ್ ಮಾಡಬೇಡಿ, ಕಂಪ್ಲೀಟ್ ಆಗಿ ಈ ಒಂದು ವಿಡಿಯೋನ ನೋಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. 2025ರ ಗಣರಾಜ್ಯೋತ್ಸವದ ಪ್ರಯುಕ್ತ ಬೆಂಗಳೂರಿನ ಲಾಲ್ಬಾಗ್ನಲ್ಲಿ ನಡೆಯುವಂತಹ ಪುಷ್ಪ ಮೇಳದ ಥೀಮ್ ಏನಾಗಿದೆ? ಆಯ್ಕೆಗಳನ್ನು ಗಮನಿಸಿ. ಇದರ ಉತ್ತರ ಆಪ್ಷನ್ 3, ಮಹರ್ಷಿ ವಾಲ್ಮೀಕಿಯವರ ಥೀಮ್ ಆಧಾರದ ಮೇಲೆ ಈ ಬಾರಿ 2025ರ ಬೆಂಗಳೂರಿನ ಲಾಲ್ಬಾಗ್ ಗಣರಾಜ್ಯೋತ್ಸವದ ಪ್ರಯುಕ್ತ ಪುಷ್ಪ ಮೇಳವನ್ನ ಆಯೋಜನೆ ಮಾಡಲಾಗ್ತಾ ಇದೆ. ಗಣರಾಜ್ಯೋತ್ಸವದ ಪ್ರಯುಕ್ತ ಪ್ರತಿ ವರ್ಷ ಆಯೋಜನೆ ಮಾಡಲಾಗುವಂತಹ ಲಾಲ್ಬಾಗ್ ಪುಷ್ಪ ಪ್ರದರ್ಶನದಲ್ಲಿ ಈ ಬಾರಿ ರಾಮಾಯಣ ಮಹಾಕಾವ್ಯ ಬರೆದಿರುವಂತಹ ಮಹರ್ಷಿ ವಾಲ್ಮೀಕಿಯವರ ಜೀವನ ಚಿತ್ರಣ ಪುಷ್ಪಗಳಲ್ಲಿ ಅನಾವರಣಗೊಳ್ಳಲಿದೆ. ಈ ಬಾರಿ ಜನವರಿ 16ರಿಂದ 26ರವರೆಗೆ ಪುಷ್ಪ ಪ್ರದರ್ಶನ ನಡೆಯಲಿದ್ದು, ಬೇಡ ಸಮುದಾಯದ ಮೊದಲ ಸಾಕ್ಷರ ರಾಮಾಯಣ ಎಂಬ ಮಹಾನ್ ಗ್ರಂಥ ರಚಿಸಿದ ಆದಿಕವಿ ಮಹರ್ಷಿ ವಾಲ್ಮೀಕಿ ಅವರ ಜೀವನಾಧಾರಿತ ಪುಷ್ಪ ಚಿತ್ರಣಗಳನ್ನು ರಚನೆ ಮಾಡಲಾಗುತ್ತೆ. ಮಹರ್ಷಿ ವಾಲ್ಮೀಕಿಯವರು ರಾಮಾಯಣ ಬರೆಯುತ್ತಿರುವಂಥ ಚಿತ್ರ, ರಾಮಾಯಣ ಪುಸ್ತಕದ ಚಿತ್ರ ಸೇರಿದಂತೆ ಹಲವು ಆಕರ್ಷಣೆಗಳು ಚಳಿಗಾಲದ ಬಗೆ ಬಗೆಯ ನೈಜ ಹೂಗಳಿಂದ ವಿನ್ಯಾಸಗೊಳ್ಳಲಿದೆ. ಆಸಕ್ತರು ಈ ಬಾರಿ ಗಣರಾಜ್ಯೋತ್ಸವಕ್ಕೆ ಬೆಂಗಳೂರಿಗೆ ಲಾಲ್ಬಾಗ್ಗೆ ಭೇಟಿ ನೀಡಿ ಇವುಗಳನ್ನೆಲ್ಲ ವೀಕ್ಷಣೆ ಮಾಡಬಹುದಾಗಿದೆ. ಆಮೇಲೆ ಲಾಲ್ಬಾಗ್ ಪುಷ್ಪ ಪ್ರದರ್ಶನದ ಇತಿಹಾಸವನ್ನ ಸಂಕ್ಷಿಪ್ತವಾಗಿ ನೋಡೋದಾದ್ರೆ, 19ನೇ ಶತಮಾನದಲ್ಲಿ ಇಂಗ್ಲೆಂಡ್ನ ರಾಯಲ್ ಹಾರ್ಟಿಕಲ್ಚರ್ ಸೊಸೈಟಿಯ ವಾರ್ಷಿಕ ಪುಷ್ಪ ಪ್ರದರ್ಶನವಾಗಿರುವಂತಹ the great spring ಶೋನಿಂದ ಇದು ಸ್ಫೂರ್ತಿ ಪಡೆಯಲಾಯಿತು. ಗ್ಲಾಸ್ ಹೌಸ್ ನಿರ್ಮಾಣದ ಮೊದಲು, ಅಂದ್ರೆ ಲಾಲ್ಬಾಗ್ನಲ್ಲಿ ಗ್ಲಾಸ್ ಹೌಸ್ ನಿರ್ಮಾಣದ ಮೊದಲು ಹೂವಿನ ಪ್ರದರ್ಶನಗಳನ್ನ ಬ್ಯಾಂಡ್ ಸ್ಟ್ಯಾಂಡ್ನಲ್ಲಿ ನಡೆಸಲಾಗ್ತಾ ಇತ್ತು. 1912ರಿಂದ ಬೇಸಿಗೆ ಮತ್ತು ಚಳಿಗಾಲದಲ್ಲಿ ವರ್ಷಕ್ಕೆ 2 ಬಾರಿ ಪ್ರದರ್ಶನಗಳನ್ನು ನಡೆಸಲಾಗ್ತಾ ಇತ್ತು. 1951ರಿಂದ ಪ್ರಮುಖ ದಿನಗಳು ಮತ್ತು ರಾಷ್ಟ್ರೀಯ ರಜಾ ದಿನಗಳನ್ನು ಗುರುತಿಸುವ ವಿಷಯಾಧಾರಿತ ಪ್ರದರ್ಶನಗಳು ಆರಂಭವಾದವು.
ಚೀನಾ ಯಾವ ನದಿಗೆ ವಿಶ್ವದ ಅತಿ ದೊಡ್ಡ ಅಣೆಕಟ್ಟು ನಿರ್ಮಿಸಲು ಯೋಜಿಸಿದೆ? ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ ಇದು. ಯಾಕೆ ಅಂದ್ರೆ ಇದು ನಮ್ಮ ಭಾರತಕ್ಕೂ ಸಂಬಂಧಪಡುತ್ತೆ. ಇದರ ಉತ್ತರ ಆಪ್ಷನ್ 3, ಬ್ರಹ್ಮಪುತ್ರ ನದಿಗೆ ಒಂದು ಪಾಪಿ ಚೀನಾ ಆಗಿರುವಂತಹ ನಮ್ಮ ನೆರೆಹೊರೆಯ ಶತ್ರು ರಾಷ್ಟ್ರ ವಿಶ್ವದ ಅತಿ ದೊಡ್ಡ ಅಣೆಕಟ್ಟನ್ನ ಬ್ರಹ್ಮಪುತ್ರ ನದಿಗೆ ನಿರ್ಮಾಣ ಮಾಡ್ತಾ ಇದೆ. ಚೀನಾ ದೇಶವು ಬ್ರಹ್ಮಪುತ್ರ ನದಿಗೆ ವಿಶ್ವದ ಅತಿ ದೊಡ್ಡ ಅಣೆಕಟ್ಟು ನಿರ್ಮಾಣ ಮಾಡಲು ಯೋಜಿಸಿದೆ. ಟಿಬೆಟ್ನಲ್ಲಿ ನಿರ್ಮಾಣ ಆಗುತ್ತಿರುವಂತಹ ಈ ಅಣೆಕಟ್ಟು ಭಾರತ ಮತ್ತು ಬಾಂಗ್ಲಾದೇಶಕ್ಕೆ ಆತಂಕವನ್ನ ಉಂಟು ಮಾಡಿದೆ. ಯಾಕಂದ್ರೆ ಈ ಬ್ರಹ್ಮಪುತ್ರ ನದಿ ಭಾರತ ಮತ್ತು ಬಾಂಗ್ಲಾದೇಶದ ಮೂಲಕ ಬಂಗಾಳ ಕೊಲ್ಲಿಯನ್ನ ಸೇರುತ್ತೆ. ಹೀಗಾಗಿ ಈ ದೇಶಗಳ ಒಂದು ಜೀವನಾಡಿಯಾಗಿದೆ. ಚೀನಾ ಈ ಯೋಜನೆಯಿಂದ ಜಲ ವಿದ್ಯುತ್ ಉತ್ಪಾದನೆ ಮಾಡಲು ಯೋಜಿಸಿದೆ, ಹೈಡ್ರೋ ಎಲೆಕ್ಟ್ರಿಕ್ ಪವರ್. ಆದರೆ ಈ ಅಣೆಕಟ್ಟು ನಿರ್ಮಾಣದಿಂದ ಭಾರತ ಮತ್ತು ಬಾಂಗ್ಲಾದೇಶಕ್ಕೆ ನೀರಿನ ಕೊರತೆ, ಪ್ರವಾಹದ ಸಂಭವ, ಕೃಷಿ ಚಟುವಟಿಕೆಗಳಿಗೆ ಹಿನ್ನಡೆ ಉಂಟಾಗುವಂತಹ ಸಾಧ್ಯತೆ 100% ಇದೆ. ಟಿಬೆಟ್ನಲ್ಲಿ ಹಲವು ಅಣೆಕಟ್ಟುಗಳನ್ನು ಈಗಾಗಲೇ ನಿರ್ಮಾಣ ಮಾಡಿರುವಂತಹ ಚೀನಾ ದೇಶ ಈ ಅಣೆಕಟ್ಟಿನಿಂದ ಬ್ರಹ್ಮಪುತ್ರ ನದಿಯ ನೀರಿನ ಮೇಲೆ ಹಿಡಿತ ಸಾಧಿಸಬಹುದು ಎಂಬ ಆತಂಕ ಇದೆ. ಇದೇ ಕಾರಣಕ್ಕೆ 100% ಆಗಿ ಅದು ಅಣೆಕಟ್ಟನ್ನ ಕಟ್ತಾ ಇದೆ. ಇದರಿಂದಾಗಿ ಭಾರತ ಮತ್ತು ಬಾಂಗ್ಲಾದೇಶದ ಆರ್ಥಿಕತೆಯ ಮೇಲೆ ಪರಿಣಾಮ ಬೀರಬಹುದು. ಈ ಅಣೆಕಟ್ಟು ನಿರ್ಮಾಣದಿಂದ ಪರಿಸರಕ್ಕೂ ಹಾನಿಯಾಗುವ ಸಾಧ್ಯತೆ ಇದ್ದು, ಹಿಮಾಲಯದ ಸೂಕ್ಷ್ಮ ಪರಿಸರ ವ್ಯವಸ್ಥೆಯನ್ನು ಹಾಳು ಮಾಡಲಿದೆ ಅಂತ ವಿಜ್ಞಾನಿಗಳು ಎಚ್ಚರಿಸಿದ್ದಾರೆ. ಭಾರತವು ಈ ಯೋಜನೆ ಬಗ್ಗೆ ಆಕ್ಷೇಪಣೆ ವ್ಯಕ್ತಪಡಿಸಿದೆ. ಆದರೆ ಚೀನಾ ತನ್ನ ನಿಲುವಿನಿಂದ ಹಿಂದೆ ಸರಿತಾ ಇಲ್ಲ. ಚೀನಾ ದೇಶ ನಮ್ಮ ಭಾರತದ ಗಡಿಯೊಳಗೆ ಬಂದು ತನ್ನ ವಸಾಹತನ್ನು ಸ್ಥಾಪಿಸಿದ್ರು ಕೂಡ ನಾವು ಬರೀ ಆಕ್ಷೇಪಣೆ ಸಲ್ಲಿಸುವುದರಲ್ಲಿ ಇದ್ದೇವೆ ಹೊರತು ಅದು ಯಾವತ್ತೂ ಹಿಂದೆ ಸರಿಯೋದಿಲ್ಲ. ಬ್ರಹ್ಮಪುತ್ರ ನದಿ ಬಗ್ಗೆ ನೋಡೋದಾದ್ರೆ, ಬ್ರಹ್ಮಪುತ್ರ ನದಿಯ ಮೂಲವು ಟಿಬೆಟ್ನ ಕೈಲಾಶ ಶ್ರೇಣಿಯಲ್ಲಿರುವಂತಹ ಚಮ್ಯುಂಗ್ಡುಂಗ್ ಹಿಮ ನದಿಯಾಗಿದೆ. ಟಿಬೆಟ್ನಲ್ಲಿ ಇದನ್ನ ಸಾಂಗ್ಪೋ ಅಂತ ಕರೀತಾರೆ. ರಾಂಗೋ ಸಾಂಗ್ಪೋ ಇದರ ಪ್ರಮುಖ ಉಪನದಿಯಾಗಿದೆ. ಭಾರತದಲ್ಲಿ ನಮ್ಚಾ ಬರ್ವಾದಲ್ಲಿ ಇದು ತಿರುವನ್ನ ಪಡೆದುಕೊಂಡು ಭಾರತವನ್ನ ದಿಹಾಂಗಾಗಿ ಒಂದು ನದಿಯಾಗಿ ಪ್ರವೇಶ ಮಾಡುತ್ತದೆ. ಈ ತಿರುವು ಭೂವೈಜ್ಞಾನಿಕವಾಗಿ ಹಿಮಾಲಯದ ಸಿಂಟ್ಯಾಕ್ಸಿಯಲ್ ಬಾಗುವಿಕೆಗೆ ಕಾರಣವಾಗಿದೆ. ಸಾದಿಯ ಬಳಿ ಅಸ್ಸಾಂ ಬಯಲು ಪ್ರದೇಶವನ್ನ ಪ್ರವೇಶಿಸಿದಾಗ ಇದನ್ನ ಬ್ರಹ್ಮಪುತ್ರ ಅಂತ ಕರೆಯಲಾಗುತ್ತದೆ. ಇದು ದುಬ್ರಿ ಬಳಿ ಬಾಂಗ್ಲಾದೇಶವನ್ನ ಪ್ರವೇಶ ಮಾಡುತ್ತದೆ. ತೀಸ್ತಾ ನದಿಯನ್ನ ಸೇರಿದ ನಂತರ ಇದನ್ನ ಜಮುನಾ ಅಂತ ಕರೆಯಲಾಗುತ್ತದೆ. ಗಂಗೆಯೊಂದಿಗೆ ಬ್ರಹ್ಮಪುತ್ರೆ ವಿಲೀನವಾದಾಗ ಇದನ್ನ ಪದ್ಮ ಅಂತ ಕರೆಯಲಾಗುತ್ತದೆ. ವೆರಿ ಇಂಪಾರ್ಟೆಂಟ್ ಪಾಯಿಂಟ್ಸ್ಗಳು ನೆನಪಿಟ್ಕೊಳ್ಳಿ.
ಇದರ ಜಲಾನಯನ ಪ್ರದೇಶವು ಅರುಣಾಚಲ ಪ್ರದೇಶ, ಅಸ್ಸಾಂ, ಪಶ್ಚಿಮ ಬಂಗಾಳ, ಮೇಘಾಲಯ, ನಾಗಾಲ್ಯಾಂಡ್ ಮತ್ತು ಸಿಕ್ಕಿಂ ರಾಜ್ಯಗಳಲ್ಲಿ ಬ್ರಹ್ಮಪುತ್ರ ನದಿಯ ಒಂದು ಜಲಾನಯನ ಪ್ರದೇಶ ಇದೆ. ಬ್ರಹ್ಮಪುತ್ರ ನದಿಯ ಒಂದು ಉಪನದಿಗಳು ಯಾವುದು? ಬ್ರಹ್ಮಪುತ್ರ ನದಿಯ ಎಡದಂಡೆಯ ಉಪನದಿಗಳು ಯಾವುದಂದ್ರೆ ಬುರ್ಹಿ ದಿಹಿಂಗ್, ಲೋಹಿತ್, ದಿಬಾಂಗ್, ದೇಸಾಂಗ್, ಡಿಕೋ, ಧನ್ಸಿರಿ ಮತ್ತು ಕೊಪಿಲಿ. ಬಲದಂಡೆಯ ಉಪನದಿಗಳು ಯಾವುದಂದ್ರೆ ಸುಬಾನ್ಸಿರಿ, ಜಿಯಾಭಾರಲಿ ಕಮೆಂಗ್, ಮಾನಸ್. ನೋಡಿ, ಸಾಮಾನ್ಯವಾಗಿ ಒಂದು ಬೇಸಿಕ್ ನಾಲೆಜ್ ಹೇಳ್ತಾ ಇದ್ದೀನಿ, ಅಷ್ಟೇನು ಡೀಪ್ ಇಲ್ಲ. ಎಡದಂಡೆ ಮತ್ತು ಬಲದಂಡೆ ಅಂದ್ರೇನು ಗಮನಿಸಿ. ಇಲ್ಲಿ ಒಂದು ನದಿಯ ಒರಿಜಿನ್ ಇದೆ. ನದಿ ಈ ರೀತಿ ಹರಿತಾ ಇತ್ತಂದ್ರೆ ಇದರ ರೈಟ್ ಸೈಡ್ ಇರೋದೇ ಬಲದಂಡೆ. ಈ ರೀತಿ ನದಿ ಹರಿತಾ ಇರುವಾಗ ಇದರ ಲೆಫ್ಟ್ ಸೈಡ್ ಇರೋದೇ ಎಡದಂಡೆ ನದಿಗಳು. ಇಲ್ಲಿ ಕಾಣಿಸ್ತದೆ ನಿಮಗೆ ಬ್ಲ್ಯಾಕ್ ಕಲರ್ ಅಲ್ಲಿ ಏನ್ ಕಾಣ್ತಾ ಇದೆ, ಬ್ರಹ್ಮಪುತ್ರ ಹರಿದು ಹೋಗ್ತಾ ಇದೆ. ಈ ಕಡೆ ರೈಟ್ ಸೈಡ್ ಅಲ್ಲಿ ಸುಬಾನ್ಸಿರಿ ಕಾಣಬಹುದು ನೀವು, ಮಾನಸನ್ನ ಕಾಣಬಹುದು. ಇವೆಲ್ಲ ಬಲದಂಡೆಯ ಒಂದು ಉಪನದಿಗಳಾಗಿವೆ. ಎಡದಂಡೆಗಳಲ್ಲಿ ನೋಡಿ ಧನ್ಸಿರಿ ಕಾಣಬಹುದು ನೀವು. ಓಕೆ, ದಿಬಾಂಗನ್ನ ಇಲ್ಲಿ ಕಾಣಬಹುದು, ಲೋಹಿತನ್ನ ಕಾಣಬಹುದು. ಇವೆಲ್ಲ ಎಡದಂಡೆ. ನೀವೇ ಸಾಮಾನ್ಯವಾಗಿ ನೀವು ನದಿ ಅಂತ ಅನ್ಕೊಳ್ಳಿ, ನೀವು ಹೋಗ್ತಾ ಇರಬೇಕಾದ್ರೆ ನಿಮ್ಮ ರೈಟ್ ಸೈಡ್ ಇರೋದೇ ಬಲದಂಡೆ, ಲೆಫ್ಟ್ ಸೈಡ್ ಇರೋದೇ ಎಡದಂಡೆ, ನಿಮ್ಮ ಎಡಗೈ. 2025ರ ಜನವರಿ 1ರಂದು ವಿಶ್ವದ ಜನಸಂಖ್ಯೆಯನ್ನ ಎಷ್ಟಿದೆ ಅಂತ ಅಂದಾಜು ಮಾಡಲಾಗಿದೆ. ಇದರ ಉತ್ತರವನ್ನು ನೋಡೋಕ್ಕಿಂತ ಮುಂಚೆ ನಿಮಗೆ ಈಗಾಗಲೇ ಜನವರಿ ತಿಂಗಳ ಅಂದ್ರೆ ಹ್ಯಾಪಿ ನ್ಯೂ ಇಯರ್ಗಾಗಿ ಒಂದು ಬಂಪರ್ ಆಫರ್ ಅನ್ನ ಘೋಷಣೆ ಮಾಡಲಾಗಿತ್ತು. ಸ್ಮಾರ್ಟ್ ಸ್ಟಡಿ ಸರ್ಕಲ್ನ 2024ರ ಕಂಪ್ಲೀಟ್ ಒಂದು ವರ್ಷದ ಮ್ಯಾಗಝಿನ್ ಸೆಟ್ಗಳು 12 ಮ್ಯಾಗಝಿನ್ ಬರುತ್ತೆ. ಮಾರ್ಕೆಟ್ ಅಲ್ಲಿ 620 ರೂಪಾಯಿ ಇದ್ರೆ ನಿಮಗೆ ಕೇವಲ ನಾವು 310 ರೂಪಾಯಿಗೆ ನಿಮ್ಮ ಮನೆ ಬಾಗಿಲಿಗೆ 12 ಮಾಸಪತ್ರಿಕೆಗಳನ್ನು ತಲುಪಿಸ್ತಾ ಇದ್ದೇವೆ 2024ರ ಜನವರಿಯಿಂದ ಡಿಸೆಂಬರ್ ವರೆಗೆ. ಯಾರಿಗಾದ್ರೂ ಈ ಮ್ಯಾಗಝಿನ್ಗಳು ಬೇಕಾಗಿದ್ರೆ ಆಲ್ರೆಡಿ ಆಫರ್ ಮುಕ್ತಾಯ ಆಗಿದೆ. ಬಟ್ ನಮ್ಮ ಯಾರು ಯೂಟ್ಯೂಬ್ನಲ್ಲಿ ವಿಡಿಯೋಗಳನ್ನ ವೀಕ್ಷಣೆ ಮಾಡ್ತಾ ಇದ್ದಾರೆ ವಿದ್ಯಾರ್ಥಿಗಳಿಗೆ, ಅವರಿಗೆ ಲೇಟ್ ಆಗಿ ಈ ಆಫರ್ ಗೊತ್ತಾಗಿರೋದ್ರಿಂದ ಹಲವರು ಈ ಆಫರ್ನಿಂದ ವಂಚಿತರಾಗಿದ್ದಾರೆ. ಹೀಗಾಗಿ ನಮ್ಮ ನಂಬರ್ 9380463196 ಈ ನಂಬರ್ಗೆ Jan 3 ಎನ್ನುವಂತಹ ಕೋಡನ್ನು ಕಳಿಸಿ ನಿಮಗೆ ಈಗಲೂ ಕೂಡ 310 ರೂಪಾಯಿ ಆಫರ್ ಅನ್ನ ಕೊಡ್ತೇವೆ. ಉಳಿದವರಿಗೆಲ್ಲ 620 ರೂಪಾಯಿಗೆ ಕೊಡ್ತಾ ಇದ್ದೇವೆ. ಬನ್ನಿ, ಇದರ ಉತ್ತರ ಆಪ್ಷನ್ 1 809 ಕೋಟಿ. US census ಬ್ಯೂರೋದ ಪ್ರಕಾರ 2025ರ ಜನವರಿ 1ರಂದು ವಿಶ್ವದ ಜನಸಂಖ್ಯೆಯು 809 ಕೋಟಿಗೆ ತಲುಪಲಿದೆ. 2024ರಲ್ಲಿ ಭಾರತವು ಅತಿ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿರುವಂತಹ ದೇಶವಾಗಿತ್ತು. 2023ಕ್ಕೆ ಹೋಲಿಸಿದರೆ 2024ರಲ್ಲಿ ವಿಶ್ವದ ಜನಸಂಖ್ಯೆ 0.9% ಇನ್ಕ್ರೀಸ್ ಆಗ್ತಾ ಇದೆ. ಭಾರತದಲ್ಲಿ ಚಿನ್ನದ ಸಂಗ್ರಹಣೆಗೆ ಮಿತಿಯನ್ನ ಯಾವಾಗ ರದ್ದುಪಡಿಸಲಾಗಿದೆ ಅಂದ್ರೆ ಚಿನ್ನವನ್ನ ನೀವು ಎಷ್ಟು ಸ್ಟೋರ್ ಮಾಡ್ಕೋಬಹುದು ಎನ್ನುವಂತಹ ಲಿಮಿಟೇಷನ್ ಅನ್ನ ಯಾವ ಒಂದು ಇಸವಿಯಲ್ಲಿ ರದ್ದು ಮಾಡಲಾಗಿದೆ ಅಂತ ಕೇಳಲಾಗ್ತಾ ಇದೆ. ಇದರ ಉತ್ತರ ಆಪ್ಷನ್ 2, 1990ರಲ್ಲಿ. ವರ್ಲ್ಡ್ ಗೋಲ್ಡ್ ಕೌನ್ಸಿಲ್ ವರದಿಯ ಪ್ರಕಾರ ಭಾರತದ ಮಹಿಳೆಯರು 24,000 ಟನ್ ಚಿನ್ನವನ್ನ ಹೊಂದಿದ್ದಾರೆ. ಇದು ವಿಶ್ವದ ಯಾವುದೇ 5 ದೇಶಗಳ ಒಟ್ಟು ಚಿನ್ನದ ಪ್ರಮಾಣಕ್ಕಿಂತ ಹೆಚ್ಚಾಗಿದೆ. ನೀವೆಲ್ಲ ಗಮನಿಸಿರ್ತೀರ, ಸರ್ವೇ ಸಾಮಾನ್ಯವಾಗಿ ನಮ್ಮ ಭಾರತದಲ್ಲಿ ನಮ್ಮೆಲ್ಲ ಹೆಣ್ಮಕ್ಳು ಏನ್ ಮಾಡ್ತಾರೆ, ಬರೀ ಚಿನ್ನ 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 ಅಂತ. ಓಕೆ, ಬರೀ ಚಿನ್ನದ ಹಿಂದೆನೆ ತಿರುಗಾಡ್ತಾರೆ. ಹಿಂಗಾಗಿ ಎಲ್ಲ ವಿಶ್ವದ ಯಾವುದೇ ಒಂದು 5 ದೇಶಗಳ ಒಟ್ಟು ಚಿನ್ನದ ಪ್ರಮಾಣಕ್ಕಿಂತ ಭಾರತದಲ್ಲೇ ಹೆಚ್ಚಾಗಿದೆ. ಅಷ್ಟು ದೇಶಗಳನ್ನ ಸೇರಿಸಿದ್ರು ಬರೀ ಚಿನ್ನವನ್ನ ಕೂಡಿಡ್ತಾ ಇದ್ದಾರೆ. ಭಾರತದಲ್ಲಿ 1968ರಲ್ಲಿ ಜಾರಿಗೊಳಿಸಲಾಗಿರುವಂತಹ ಚಿನ್ನ ನಿಗ್ರಹ ಕಾಯ್ದೆ ಅಡಿಯಲ್ಲಿ ಪ್ರತಿ ಕುಟುಂಬಕ್ಕೂ ಚಿನ್ನ ದಾಸ್ತಾನಿಗೆ ಮಿತಿ ಇತ್ತು. ವಿವಾಹಿತ ಮಹಿಳೆಯರು 500 ಗ್ರಾಂ ಚಿನ್ನ, ಅವಿವಾಹಿತ ಮಹಿಳೆಯರು 250 ಗ್ರಾಂ ಚಿನ್ನ ಮತ್ತು ಪುರುಷರು ಕೇವಲ 100 ಗ್ರಾಂ ಚಿನ್ನವನ್ನ ಹೊಂದಬಹುದಾಗಿತ್ತು. ಅದನ್ನ ಮೀರಿದರೆ ಭಾರೀ ದಂಡ ಮತ್ತು ತೆರಿಗೆಯನ್ನ ವಿಧಿಸಲಾಗ್ತಾ ಇತ್ತು. ಆದರೆ 1990ರಲ್ಲಿ ಈ ಕಾಯ್ದೆಯನ್ನ ರದ್ದುಪಡಿಸಲಾಗಿದ್ದು, ಒಬ್ಬ ವ್ಯಕ್ತಿ ತನ್ನ ಶಕ್ತಾನುಸಾರ ಚಿನ್ನವನ್ನ ಹೊಂದಬಹುದು, ಹೂಡಿಕೆಯ ಮಾರ್ಗವಾಗಿ ಕೂಡ ಚಿನ್ನವನ್ನ ಬಳಸಬಹುದು ಅಂತ 1990ರಲ್ಲಿ ಕಾಯ್ದೆಯನ್ನ ರದ್ದುಪಡಿಸಲಾಗಿದೆ. ಭಾರತದ ಒಟ್ಟಾರೆ ಚಿನ್ನದ ದಾಸ್ತಾನಿನಲ್ಲಿ 40% ಭಾಗವು ದಕ್ಷಿಣ ಭಾರತದಲ್ಲೇ ಇದೆ. ಅದರಲ್ಲೂ ತಮಿಳುನಾಡು ಈ ವಿಚಾರದಲ್ಲಿ ಮುಂಚೂಣಿಯಲ್ಲಿದ್ದು, ಇಡೀ ಭಾರತದ 28% ಚಿನ್ನ ತಮಿಳುನಾಡಿನ ಮನೆಗಳಲ್ಲಿದೆ ಅಥವಾ ದೇವಸ್ಥಾನಗಳಲ್ಲಿದೆ. SM Krishna ಸ್ಮಾರಕ ರಾಷ್ಟ್ರೀಯ ಪ್ರಶಸ್ತಿಯನ್ನ ಯಾವ ಸಂಘಟನೆಯು ಸ್ಥಾಪಿಸಿದೆ? ಆಯ್ಕೆಗಳನ್ನ ಗಮನಿಸಬಹುದು ನೀವೆಲ್ಲ. ಇದರ ಉತ್ತರ ಆಪ್ಷನ್ 1, ಶ್ರೀರಾಮ ಸೇವಾ ಮಂಡಳಿ. ಶ್ರೀರಾಮ ಸೇವಾ ಮಂಡಳಿಯು ರಾಮನವಮಿ ಸೆಲೆಬ್ರೇಷನ್ಸ್ ಟ್ರಸ್ಟ್ ವತಿಯಿಂದ ಸಂಗೀತ ಕ್ಷೇತ್ರದ ಸಾಧಕರನ್ನು ಗೌರವಿಸಲು 1 ಲಕ್ಷ ರೂಪಾಯಿ ನಗದು ಮೊತ್ತವಿರುವಂತಹ ಶ್ರೀ SM Krishna ಸ್ಮಾರಕ ರಾಷ್ಟ್ರೀಯ ಪ್ರಶಸ್ತಿಯನ್ನ ಇತ್ತೀಚೆಗೆ ಸ್ಥಾಪನೆ ಮಾಡಿದೆ. ಈ ಪ್ರಶಸ್ತಿಯ ಮೊದಲ ಗೌರವಕ್ಕೆ ಗಾಯಕರಾಗಿರುವಂತಹ ವಿದ್ವಾನ್ ಸಂದೀಪ್ ನಾರಾಯಣ್ ಈ ಮೊದಲ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಇತ್ತೀಚೆಗೆ ನಿಧನ ಹೊಂದಿರುವಂತಹ ಕರ್ನಾಟಕದ ಮಾಜಿ ಮುಖ್ಯಮಂತ್ರಿ SM Krishna ಅವರು ಶಾಸ್ತ್ರೀಯ ಸಂಗೀತದ ಆರಾಧಕರಾಗಿದ್ದರು ಹಾಗೂ ಟ್ರಸ್ಟ್ಗೆ ಬೆಂಬಲಿಗರಲ್ಲಿ ಒಬ್ಬರಾಗಿದ್ದರು. ಅವರ ಸ್ಮರಣಾರ್ಥ ಕುಟುಂಬದ ಸದಸ್ಯರು ಮಂಡಳಿಯಲ್ಲಿ ಈ ಪ್ರಶಸ್ತಿಯನ್ನ ಈಗ ಸ್ಥಾಪನೆ ಮಾಡಿದ್ದಾರೆ. ಇದರ ಮೊತ್ತ 1 ಲಕ್ಷ ರೂಪಾಯಿ ನಗದು ಇರುತ್ತದೆ. ಇತ್ತೀಚೆಗೆ ಸುದ್ದಿಯಲ್ಲಿರುವಂತಹ ಬ್ಲೂ ಬರ್ಡ್ ಎನ್ನುವುದು ಏನು? ಆಯ್ಕೆಗಳನ್ನ ನೀಟಾಗಿ ಗಮನಿಸಿ. ಆಪ್ಷನ್ 4 ಮಾರ್ಕ್ ಮಾಡಿ ಬರಬೇಡಿ, ನೀಟಾಗಿ ಗಮನಿಸಿ. ಬ್ಲೂ ಬರ್ಡ್ ಎನ್ನುವುದು ಒಂದು ಉಪಗ್ರಹವಾಗಿದೆ. ಇಸ್ರೋ ಮೊದಲ ಬಾರಿಗೆ ಅಮೆರಿಕದ 6 ಟನ್ ತೂಕದ ದೈತ್ಯ ಉಪಗ್ರಹವನ್ನ ಉಡಾವಣೆ ಮಾಡಲು ಸಜ್ಜಾಗಿದೆ. ಈ ಉಪಗ್ರಹವನ್ನ ಅಮೆರಿಕದ ಟೆಕ್ಸಾಸ್ ಮೂಲದ AST company ಅಭಿವೃದ್ಧಿಪಡಿಸಿದ್ದು ಬ್ಲೂ ಬರ್ಡ್ ಎಂದು ಕರೆಯಲಾಗುತ್ತದೆ. ಈ ಉಪಗ್ರಹವು ಭೂಮಿಯ ಯಾವುದೇ ಮೂಲೆಯಿಂದ ನೇರವಾಗಿ ಕರೆ ಮಾಡಲು ಅವಕಾಶ ನೀಡುತ್ತದೆ ಮತ್ತು ಕುಗ್ರಾಮಗಳಿಗೆ 5G ಸೇವೆಯನ್ನ ಒದಗಿಸುತ್ತದೆ. ಇಸ್ರೋ ಫೆಬ್ರವರಿ ಅಥವಾ ಮಾರ್ಚ್ನಲ್ಲಿ ಶ್ರೀಹರಿಕೋಟದಿಂದ ಈ ಉಪಗ್ರಹವನ್ನ ಉಡಾವಣೆ ಮಾಡಲಿದೆ. ನೋಡಿ, ಎಷ್ಟೋ ಜನರಿಗೆ ಈ ಮಾಹಿತಿ ಗೊತ್ತಿರಲ್ಲ. ಇಸ್ರೋ ಕೇವಲ ನಮ್ಮ ಭಾರತದ ಉಪಗ್ರಹಗಳನ್ನಷ್ಟೇ ಉಡಾವಣೆ ಮಾಡೋದಿಲ್ಲ, ಬೇರೆ ರಾಷ್ಟ್ರಗಳ ಒಂದು ಉಪಗ್ರಹಗಳನ್ನ, ಬೇರೆ ರಾಷ್ಟ್ರದಲ್ಲಿರುವಂತಹ ಸಣ್ಣ ಪುಟ್ಟ ಕಂಪನಿಗಳ ಉಪಗ್ರಹಗಳನ್ನ ಉಡಾವಣೆ ಮಾಡುತ್ತೆ. ಯಾಕಂದ್ರೆ ಇಸ್ರೋ ಕೂಡ ನಮ್ಮಲ್ಲಿ ಒಂದು ಕಮರ್ಷಿಯಲ್ ವಿಂಗ್ ಆಗಿದೆ, ಒಂದು ವಾಣಿಜ್ಯ ಸಂಸ್ಥೆಯಾಗಿದೆ. ಯಾರೇ ಬಂದರೂ ಅದಕ್ಕೆ ಒಂದಿಷ್ಟು ಫೀಸ್ ಅಂತ ಇರುತ್ತೆ. ಓಕೆ, ಒಂದು ಉಪಗ್ರಹ ಉಡಾವಣೆ ಮಾಡಬೇಕಾದ್ರೆ, ಒಂದು ಉಪಗ್ರಹದಲ್ಲಿ ಬೇರೆ ದೇಶದ ಒಂದು ಸ್ಯಾಟಲೈಟ್ ಅನ್ನ ಹೊತ್ತೊಯ್ಯಬೇಕಾದ್ರೆ ಆ ಸ್ಯಾಟಲೈಟ್ಗೆ ತಗುಲುವಂತಹ ಒಂದು ವೆಚ್ಚ ಏನಾಗಿರ್ಬೋದು, ಅದಕ್ಕೆ ಫ್ಯೂಯಲ್ ಏನಾಗಿರ್ಬೋದು, ಎಲ್ಲವನ್ನ ಕ್ಯಾಲ್ಕುಲೇಟ್ ಮಾಡಿ ಒಂದು ಫೀಸ್ ಅನ್ನ ಹೇಳುತ್ತೆ. ಇಂತಿಷ್ಟು ಅಮೌಂಟು, ಇಷ್ಟು ಕೋಟಿ ರೂಪಾಯಿಗಳಲ್ಲಿ ನಿಮ್ಮ ಒಂದು ಸ್ಯಾಟಲೈಟ್ ಅನ್ನ ಮೇಲೆ ತಲುಪಿಸ್ತೇವೆ, ಬಾಹ್ಯಾಕಾಶಕ್ಕೆ ತಲುಪಿಸ್ತೇವೆ ಅನ್ನುವಂಥ ಒಂದು ಸ್ಕೀಮ್ಗಳಿರುತ್ತೆ. ಆದ್ರೆ ನಮ್ಮ ಇಸ್ರೋದ ಏನು ಫೀಸ್ ಇದೆ ಅದೆಲ್ಲ ಎಲ್ಲ ದೇಶಗಳಿಗಿಂತ ಅತ್ಯಂತ ಕಡಿಮೆ ಇರುತ್ತೆ. ನಮ್ಮ ಇಸ್ರೋದ ದೇಶದ ರೇಟ್, ಓಕೆ, ನಮ್ಮ ದೇಶದ ರೇಟ್ ಏನಿದೆ ಅತ್ಯಂತ ಕಡಿಮೆ ಎಲ್ಲ ದೇಶಗಳಿಗೆ ಕಂಪೇರ್ ಮಾಡಿದ್ರೆ. ಸೊ ಹಿಂಗಾಗಿ ಆಲ್ಮೋಸ್ಟ್ ಎಲ್ಲ ನಮ್ಮ ಇಸ್ರೋದಿಂದನೇ ಮೇಲೆ ಕಳಸಕ್ಕೆ ಪ್ರಯತ್ನ ಮಾಡ್ತಾರೆ. ಓಕೆ, ಅಮೆರಿಕಾದಲ್ಲಿ ದೊಡ್ಡ ದೊಡ್ಡ ಕಂಪನಿಗಳು ಇದ್ರೂ ಕೂಡ, ಬ್ಲೂ ಒರಿಜಿನ್ ಇದ್ರೂ ಕೂಡ, ಟೆಸ್ಲಾ ಕಂಪನಿ ಇದ್ರೂ ಕೂಡ, ಸ್ಪೇಸ್ ಎಕ್ಸ್ ಇದ್ರೂ ಕೂಡ, ನಾಸಾ ಇದ್ರೂ ಕೂಡ ಅಲ್ಲಿ ಕಳಿಸಲ್ಲ. ಯಾಕಂದ್ರೆ ಅವರಿಗೆಲ್ಲ ಕಾಸ್ಟ್ಲಿ ಬೀಳುತ್ತೆ. ಹೀಗಾಗಿ ಇಸ್ರೋ ಮೂಲಕ ಅವರು ಕಳಿಸ್ತಾರೆ. ಇದರಿಂದ ನಮ್ಮ ಭಾರತ ಸರ್ಕಾರಕ್ಕೆ ಲಾಭನೂ ಇದೆ, ಯಾಕಂದ್ರೆ ರೆವಿನ್ಯೂ ಬರುತ್ತೆ, ಆದಾಯ ಬರುತ್ತೆ. ಹೀಗಾಗಿ ಇಸ್ರೋ ಕೇವಲ ಬರೀ ಲಾಸ್ ಮೇಕಿಂಗ್ ಇಂಡಸ್ಟ್ರಿ ಅಲ್ಲ. ಏನೋ ಉಪಗ್ರಹಗಳನ್ನು ಹಾರಿಬಿಡ್ತು ಇಸ್ರೋ, ಅಥವಾ ಒಂದು ಉಪಗ್ರಹಗಳು ಫೇಲ್ ಆಯಿತು, ರಾಕೆಟ್ಗಳು ಬಿದ್ದೋಯ್ತು ಅಂತಲ್ಲ, ಅಷ್ಟೇ ಹಣವನ್ನು ಅದು ಗಳಿಸುತ್ತೆ. ಇಸ್ರೋ ಬಗ್ಗೆ ನೋಡೋದಾದ್ರೆ ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಇಸ್ರೋ ಭಾರತದ ಅತ್ಯಂತ ಪ್ರತಿಷ್ಠಿತ ಬಾಹ್ಯಾಕಾಶ ಸಂಸ್ಥೆಗಳಲ್ಲಿ ಒಂದಾಗಿದೆ. ಇದು ಭಾರತದ ಬಾಹ್ಯಾಕಾಶ ಕಾರ್ಯಕ್ರಮಗಳನ್ನು ರೂಪಿಸುವ ಮತ್ತು ನಿರ್ವಹಿಸುವಂತಹ ಪ್ರಮುಖ ಸಂಸ್ಥೆಯಾಗಿದೆ. ಇಸ್ರೋವನ್ನು ಆಗಸ್ಟ್ 15, 1969ರಂದು ಸ್ಥಾಪಿಸಲಾಗಿದೆ. ಇಸ್ರೋದ ಮುಖ್ಯ ಕಚೇರಿ ಕರ್ನಾಟಕದ ಬೆಂಗಳೂರಿನಲ್ಲಿದೆ. ಇಸ್ರೋದ ಮೊದಲ ಅಧ್ಯಕ್ಷರಾಗಿ ಡಾಕ್ಟರ್ ವಿಕ್ರಮ್ ಸಾರಾಭಾಯ್ ಅವರು ಸೇವೆ ಸಲ್ಲಿಸಿದ್ರು. ಅವರನ್ನ ಭಾರತದ ಬಾಹ್ಯಾಕಾಶ ಕಾರ್ಯಕ್ರಮದ ಪಿತಾಮಹ ಅಂತ ಕರೆಯಲಾಗುತ್ತೆ. ಇಸ್ರೋದ ಪ್ರಸ್ತುತ ಅಧ್ಯಕ್ಷರು ಡಾಕ್ಟರ್ ಎಸ್ ಸೋಮನಾಥನ್. ಕೆಳಗಿನ ಯಾವ ಉತ್ಸವವನ್ನ ವಿಜಯ ಉತ್ಸವ ಎಂದು ಕರೆಯಲಾಗುತ್ತದೆ? ಆಯ್ಕೆಗಳನ್ನು ಗಮನಿಸಿ. ವಿಜಯ ಉತ್ಸವ ಅಂದ್ರೆ ಯಾವುದು? ಹಂಪಿ ಉತ್ಸವ. ಪ್ರಸ್ತುತ ಸಾಲಿನ ಅಂದ್ರೆ 2025ನೇ ಸಾಲಿನ ಹಂಪಿ ಉತ್ಸವ ಫೆಬ್ರವರಿ 28ರಿಂದ 3 ದಿನಗಳ ಕಾಲ ನಡೆಯಲಿದೆ. ಓಕೆ, ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಈ ಉತ್ಸವಕ್ಕೆ ಅನುಮತಿ ನೀಡಿದ್ದಾರೆ. ಫೆಬ್ರವರಿ 28ರಂದು ಸಿಎಂ ಉತ್ಸವವನ್ನು ಉದ್ಘಾಟಿಸಲಿದ್ದು, ಮಾರ್ಚ್ 1 ಮತ್ತು ಮಾರ್ಚ್ 2ರಂದು ವಿವಿಧ ಸಾಂಸ್ಕೃತಿಕ ಮತ್ತು ಸಾಹಿತ್ಯ ಕಾರ್ಯಕ್ರಮಗಳು ನಡೆಯಲಿವೆ. ಮಾರ್ಚ್ 2ರಂದು ಸಮಾರೋಪ ಸಮಾರಂಭ ನಡೆಯಲಿದೆ. ನೋಡಿ, ಫೆಬ್ರವರಿ 28 ಆದ್ಮೇಲೆ 29 ಇಲ್ಲ, 30 ಇಲ್ಲ, 31 ಇಲ್ಲ. ಸೊ ಹೀಗಾಗಿ ಫೆಬ್ರವರಿ 28 ಆದ್ಮೇಲೆ ಬರೋದೇ ಮಾರ್ಚ್ 1, ಮಾರ್ಚ್ 2. ಸೊ ಹೀಗಾಗಿ ಕೆಲವು ಜನ ಕನ್ಫ್ಯೂಸ್ ಆಗ್ತಾರೆ, ಅವ್ರಿಗೋಸ್ಕರ ಹೇಳ್ತಾ ಇದ್ದೇವೆ. ಹಂಪಿ ಉತ್ಸವದ ಬಗ್ಗೆ ನೋಡೋದಾದ್ರೆ ಹಂಪಿ ಉತ್ಸವವನ್ನ ವಿಜಯ ಉತ್ಸವ ಅಂತ ಕರೆಯಲಾಗುತ್ತದೆ. ವಿಜಯ ಉತ್ಸವ ಎಂದು ಕರೆಯಲ್ಪಡುವಂತಹ ಹಂಪಿ ಉತ್ಸವವನ್ನ 2 ಅಥವಾ 3 ದಿನಗಳ ಕಾಲ ಆಚರಣೆ ಮಾಡಲಾಗುತ್ತದೆ. ಹಿಂದಿನ ವಿಜಯನಗರ ಸಾಮ್ರಾಜ್ಯದ ವೈಭವವನ್ನು ಮರುಸೃಷ್ಟಿಸಲು ಕರ್ನಾಟಕ ರಾಜ್ಯ ಸರ್ಕಾರವು ಹಂಪಿ ಉತ್ಸವವನ್ನು 1989ರಿಂದ ನಡೆಸ್ತಾ ಇದೆ. ವಿಜಯನಗರ ಸಾಮ್ರಾಜ್ಯದ ಕಾಲದಿಂದಲೂ ಉತ್ಸವವನ್ನ ಆಚರಣೆ ಮಾಡಲಾಗ್ತಾ ಇದೆ. ಆದ್ದರಿಂದ ಭಾರತದಲ್ಲಿನ ಅತ್ಯಂತ ಹಳೆಯ ಆಚರಣೆಗಳು ಉತ್ಸವಗಳಲ್ಲಿ ಇದು ಒಂದಾಗಿರಬಹುದು. ಯಾವುದು? ಹಂಪಿ ಉತ್ಸವ ಅಂತ ನಂಬಲಾಗಿದೆ. ಭೂಪಾಲ್ ಅನಿಲ ದುರಂತದಲ್ಲಿ ಸೋರಿಕೆಯಾಗಿರುವಂತಹ ಅನಿಲ ಯಾವುದು? ನೋಡಿ, ಯಾಕೆ ಇದು ಕರೆಂಟ್ ಅಫೇರ್ಸ್ ಇದೆ, ವೆರಿ ವೆರಿ ಇಂಪಾರ್ಟೆಂಟ್. ಇದರ ಉತ್ತರ ಆಪ್ಷನ್ 1 ಮೀಥೈಲ್ ಐಸೋಸೈನೇಟ್. ಮೀಥೈಲ್ ಐಸೋಸೈನೇಟ್ ಎಂಬುದು ಭೂಪಾಲ್ ಅನಿಲ ದುರಂತದಲ್ಲಿ ಸೋರಿಕೆಯಾಗಿರುವಂತಹ ಅನಿಲ. 5,000ಕ್ಕೂ ಹೆಚ್ಚು ಜನರ ಬಲಿ ಪಡೆದಿರುವಂತಹ ಭೂಪಾಲ್ ಅನಿಲ ಸೋರಿಕೆ ದುರಂತದ ನಂತರ 40 ವರ್ಷಗಳ ಕಾಲ ಅಪಾಯಕಾರಿ ತ್ಯಾಜ್ಯವನ್ನು ಹೊಂದಿರುವಂತಹ ಯೂನಿಯನ್ ಕಾರ್ಬೈಡ್ ಕಾರ್ಖಾನೆಯ ಆವರಣವನ್ನ ಸ್ವಚ್ಛಗೊಳಿಸುವ ಕಾರ್ಯಕ್ಕೆ ಈಗ ಚಾಲನೆ ದೊರೆತಿದೆ. ಭೂಪಾಲ್ ಅನಿಲ ದುರಂತ ಬಗ್ಗೆ ನೋಡೋದಾದ್ರೆ 1984ರ ಡಿಸೆಂಬರ್ 2 ಮತ್ತು 3ರಂದು ಮಧ್ಯಪ್ರದೇಶದ ಭೂಪಾಲದಲ್ಲಿ ಯೂನಿಯನ್ ಕಾರ್ಬೈಡ್ ಕಂಪನಿಯ ಫ್ಯಾಕ್ಟರಿಯಲ್ಲಿ ಮೀಥೈಲ್ ಐಸೋಸೈನೇಟ್ ಎಂಬ ಅನಿಲ ಸೋರಿಕೆ ಉಂಟಾಗಿತ್ತು. ಪ್ರಪಂಚದ ಅತ್ಯಂತ ಭೀಕರ ಕೈಗಾರಿಕೆ ದುರಂತಗಳಲ್ಲಿ ಒಂದಾಗಿರುವಂತಹ ಈ ದುರಂತದಲ್ಲಿ ಸುಮಾರು 5,474 ಜನರು ಮೃತಪಟ್ಟರು. ಈ ವಿಷಾನಿಲದ ಪರಿಣಾಮ ಸುಮಾರು 5 ಲಕ್ಷಕ್ಕೂ ಹೆಚ್ಚು ಜನರು ಈಗಲೂ ಕೂಡ ಹ್ಯಾಂಡಿಕ್ಯಾಪ್ ಆಗಿದ್ದಾರೆ, ಅಂಗವೈಕಲ್ಯಕ್ಕೆ ತುತ್ತಾಗಿದ್ದಾರೆ. 2025ರ ರಾಷ್ಟ್ರೀಯ ಸಾರಸ್ ಮೇಳದ ಆತಿಥೇಯ ರಾಜ್ಯ ಯಾವುದು? ಉತ್ತರ ಆಪ್ಷನ್ 2 ಕೇರಳ. ಕೇರಳದ ಚಂಗನ್ನೂರಿನಲ್ಲಿ ಜನವರಿ 20ರಿಂದ 31ರವರೆಗೆ ನಡೆಯಲಿರುವಂತಹ ರಾಷ್ಟ್ರೀಯ ಸಾರಸ್ ಮೇಳವು ಗ್ರಾಮೀಣ ಕುಟುಂಬಗಳ ಸ್ವಾವಲಂಬನೆಗೆ ಹೊಸ ಆಯಾಮವನ್ನ ನೀಡಲಿದೆ. ಕುಟುಂಬಶ್ರೀ ಮಿಷನ್ ಆಯೋಜಿಸಿರುವಂತಹ ಈ ಮೇಳವು ಚಂಗನ್ನೂರು ಮುನ್ಸಿಪಲ್ ಸ್ಟೇಡಿಯಂನಲ್ಲಿ ವಿವಿಧ ರಾಜ್ಯಗಳ ಕರಕುಶಲ ವಸ್ತುಗಳು, ಆಭರಣಗಳು, ಜವಳಿ ಮತ್ತು ಗೃಹಾಲಂಕಾರಗಳ ಪ್ರದರ್ಶನವನ್ನ ಒಳಗೊಂಡಿದೆ. ಕೇರಳದ 200 ಸೇರಿದಂತೆ 28 ರಾಜ್ಯಗಳಿಂದ 300ಕ್ಕೂ ಹೆಚ್ಚು ಮಳಿಗೆಗಳು ಈ ಮೇಳದಲ್ಲಿ ಭಾಗವಹಿಸ್ತಾ ಇವೆ. ಅಂದ್ರೆ ಕೇರಳದಿಂದ 200 ಮಳಿಗೆಗಳು, ಆಮೇಲೆ ಇತರೆ ರಾಜ್ಯಗಳಿಂದ 300ಕ್ಕೂ ಹೆಚ್ಚು ಮಳಿಗೆಗಳು ಇದರಲ್ಲಿ ಭಾಗವಹಿಸುತ್ತೆ. ಇದು ಸ್ವಸಹಾಯ ಗುಂಪುಗಳು ಮತ್ತು ಕುಶಲಕರ್ಮಿಗಳಿಗೆ ತಮ್ಮ ಉತ್ಪನ್ನಗಳನ್ನು ನಗರ ಮಾರುಕಟ್ಟೆಗೆ ತಲುಪಿಸಲು ಅತ್ಯುತ್ತಮ ವೇದಿಕೆ ಆಗಿದೆ. 2023ರ ಗಂಗಾಧರ ರಾಷ್ಟ್ರೀಯ ಪ್ರಶಸ್ತಿಯನ್ನ ಯಾರಿಗೆ ನೀಡಲಾಗಿದೆ? ಉತ್ತರ ಆಪ್ಷನ್ 3 ಪ್ರತಿಭಾ ಸತ್ಪತಿ. ಪ್ರಸಿದ್ಧ ಒಡಿಶಾ ಕವಿ ಪ್ರತಿಭಾ ಸತ್ಪತಿ ಅವರಿಗೆ 2023ರ ಗಂಗಾಧರ ರಾಷ್ಟ್ರೀಯ ಕವನ ಪ್ರಶಸ್ತಿಯನ್ನ ಸಂಬಲ್ಪುರ್ ವಿಶ್ವವಿದ್ಯಾನಿಲಯ ಪ್ರದಾನ ಮಾಡಿದೆ. 1960ರ ದಶಕದಲ್ಲಿ ಪ್ರಕಟವಾದ ಅವರ ಅತ್ಯಂತ ಜನಪ್ರಿಯ ಕೃತಿ ಶೇಷ ಜಾನ್ಹಾ ಮೂಲಕ ಸಾಹಿತ್ಯ ಲೋಕದಲ್ಲಿ ಗಮನ ಸೆಳೆದಿರುವಂತಹ ಸತ್ಪತಿ ಅವರ ಕವನಗಳು ಹಲವಾರು ಭಾಷೆಗಳಿಗೆ ಅನುವಾದಗೊಂಡು ಅಂತಾರಾಷ್ಟ್ರೀಯ ಮನ್ನಣೆಯನ್ನು ಗಳಿಸಿವೆ. ಗಂಗಾಧರ ರಾಷ್ಟ್ರೀಯ ಕವನ ಪ್ರಶಸ್ತಿ ಬಗ್ಗೆ ನೋಡೋದಾದ್ರೆ 1989ರಲ್ಲಿ ಸ್ಥಾಪಿಸಲಾಗಿರುವಂತಹ ಗಂಗಾಧರ ರಾಷ್ಟ್ರೀಯ ಕವನ ಪ್ರಶಸ್ತಿಯು ಒಡಿಶಾ ಸಾಹಿತ್ಯ ಕ್ಷೇತ್ರದ ಅತ್ಯಂತ ಗೌರವದ ಪ್ರಶಸ್ತಿಗಳಲ್ಲಿ ಒಂದಾಗಿದೆ. ಈ ಪ್ರಶಸ್ತಿಯು ಸ್ಮರಣಿಕೆ, ಶಾಲು ಮತ್ತು 1 ಲಕ್ಷ ರೂಪಾಯಿ ನಗದು ಬಹುಮಾನವನ್ನ ಒಳಗೊಂಡಿದೆ. ಇದಕ್ಕೂ ಮುನ್ನ ಗುಲ್ಜಾರ್, ಕೆ ಸಚ್ಚಿದಾನಂದನ್ ಮತ್ತು ಜಯಂತ ಮೊಹಾಪಾತ್ರರಂಥ ದಿಗ್ಗಜರು ಈ ಒಂದು ಗಂಗಾಧರ ರಾಷ್ಟ್ರೀಯ ಕವನ ಪ್ರಶಸ್ತಿಗೆ ಭಾಜನರಾಗಿದ್ದರು. ಯಾವ ರಾಜ್ಯದ ನೂತನ ರಾಜ್ಯಪಾಲರಾಗಿ ಆರಿಫ್ ಮೊಹಮ್ಮದ್ ಖಾನ್ ಪ್ರಮಾಣ ವಚನವನ್ನ ಸ್ವೀಕರಿಸಿದ್ದಾರೆ? ಉತ್ತರ ಆಪ್ಷನ್ 4 ಬಿಹಾರ. ಆರಿಫ್ ಮೊಹಮ್ಮದ್ ಖಾನ್ ಅವರು ಬಿಹಾರದ 42ನೇ ರಾಜ್ಯಪಾಲರಾಗಿ ಪ್ರಮಾಣ ವಚನ ಸ್ವೀಕರಿಸಿದ್ದಾರೆ. ಅವರು ಕೇರಳದ ರಾಜ್ಯಪಾಲರಾಗಿ ಮರು ನೇಮಕಗೊಂಡಿರುವಂತಹ ರಾಜೇಂದ್ರ ವಿಶ್ವನಾಥ್ ಅರ್ಲೇಕರ್ ಅವರ ಉತ್ತರಾಧಿಕಾರಿಯಾಗಿ ಬಿಹಾರಕ್ಕೆ ಹೋಗಿದ್ದಾರೆ. ಈಗಾಗಲೇ ಬಿಹಾರದಲ್ಲಿರುವಂತವರು ಕೇರಳಕ್ಕೆ ಬಂದಿದ್ದಾರೆ. ಪಾಟ್ನಾ ಹೈಕೋರ್ಟ್ ಮುಖ್ಯ ನ್ಯಾಯಮೂರ್ತಿ ಅಂದ್ರೆ ಬಿಹಾರದ ರಾಜಧಾನಿ ಪಾಟ್ನಾದ ಹೈಕೋರ್ಟ್ ಮುಖ್ಯ ನ್ಯಾಯಮೂರ್ತಿ ಕೆ ವಿನೋದ್ ಚಂದ್ರನ್ ಅವರು ತಮ್ಮ ರಾಜ್ಯ ಭವನದಲ್ಲಿ ಆರಿಫ್ ಮೊಹಮ್ಮದ್ ಖಾನ್ ಅವರಿಗೆ ಒಂದು ರಾಜ್ಯಪಾಲರಾಗಿ ಪ್ರಮಾಣ ವಚನವನ್ನ ಬೋಧಿಸಿದ್ದಾರೆ. 2000 ರೂಪಾಯಿ ನೋಟುಗಳಲ್ಲಿ ಎಷ್ಟು ಪ್ರಮಾಣದಷ್ಟು ನೋಟುಗಳು ಮರಳಿವೆ ಅಂತ ಇತ್ತೀಚೆಗೆ RBI ವರದಿಯನ್ನ ಮಾಡಿದೆ. ಅಂದ್ರೆ ನೋಟ್ ಬ್ಯಾನ್ ಆದಾಗ ಏನು ಉದ್ದೇಶ ಇಟ್ಕೊಂಡು ಬ್ಲ್ಯಾಕ್ ಮನಿ ಬರಬೇಕು ಅಂತ ನೋಟ್ ಬ್ಯಾನ್ ಮಾಡಿದ್ರು, ಆ ಬ್ಲ್ಯಾಕ್ ಮನಿ ಎಷ್ಟು, ಸಾರಿ ಇದು 2000 ರೂಪಾಯಿ ನೋಟ್, ಇದು ಬೇರೆ. ಓಕೆ, 2000 ರೂಪಾಯಿ ಇದೆ ಬ್ಲ್ಯಾಕ್ ನೋಟು, ಇದೇ ಎಷ್ಟು ಬಂದಿದೆ ಅಂತ. ಓಕೆ, 98.12% ನೋಟು ಮರಳಿದೆ. ಡಿಸೆಂಬರ್ 31, 2024ರಂತೆ ಭಾರತೀಯ ರಿಸರ್ವ್ ಬ್ಯಾಂಕ್ RBI 2000 ರೂಪಾಯಿ ಮುಖಬೆಲೆಯ ಬ್ಯಾಂಕ್ ನೋಟುಗಳಲ್ಲಿ 98.12% ಬ್ಯಾಂಕ್ ವ್ಯವಸ್ಥೆಗೆ ಮರಳಿದೆ ಅಂತ ಘೋಷಣೆ ಮಾಡಿದೆ. ಇನ್ನೂ 6,691 ಕೋಟಿ ಸಾರ್ವಜನಿಕರ ಬಳಿ ಇದೆ ಅಂತ ವರದಿಸಿದೆ. ಅದು ಸಾರ್ವಜನಿಕರ ಬಳಿ ಇರಬಹುದು ಅಥವಾ ನಾಶವಾಗಿ ಹೋಗಿರಬಹುದು ಅಥವಾ ಎಷ್ಟೋ ಜನರಿಗೆ ಧೈರ್ಯವಾಗಿ ತಂದು ಕೊಡೋಕ್ಕೆ ಆಗದೇ ಇರಬಹುದು. ಆದರೆ ಇದೇನು ದೊಡ್ಡ ಮೊತ್ತ ಅಲ್ಲ, ಆಲ್ಮೋಸ್ಟ್ ಎಲ್ಲ ರಿಟರ್ನ್ ಬಂದಿದೆ. RBI May 19, 2023ರಂದು 2000 ರೂಪಾಯಿ ನೋಟುಗಳನ್ನು ಹಿಂತೆಗೆದುಕೊಳ್ಳುವುದಾಗಿ ಘೋಷಣೆ ಮಾಡಿತ್ತು. RBI ಸಾರ್ವಜನಿಕರು 2000 ರೂಪಾಯಿ ನೋಟುಗಳನ್ನು ಅಕ್ಟೋಬರ್ 7, 2023ರವರೆಗೆ ವಾಣಿಜ್ಯ ಬ್ಯಾಂಕ್ ಶಾಖೆಗಳಲ್ಲಿ ವಿನಿಮಯ ಮಾಡಿಕೊಳ್ಳಲು ಅವಕಾಶವನ್ನ ನೀಡಿತ್ತು. ಅಕ್ಟೋಬರ್ 7, 2023 ನಂತರ 2000 ನೋಟುಗಳನ್ನು RBIನ 19 ಗೊತ್ತುಪಡಿಸಿದ ಕಚೇರಿಗಳಲ್ಲಿ ಮಾತ್ರ ವಿನಿಮಯ ಮಾಡಿಕೊಳ್ಳಬಹುದು ಅಂತ ಹೇಳಿತ್ತು. ಅದು ಯಾವುದಂದ್ರೆ RBIನ ಸಂಚಿ ಕಚೇರಿಗಳು ಯಾವುದು? ಅಹಮದಾಬಾದ್, ಬೆಂಗಳೂರು, ಭೋಪಾಲ್, ಚೆನ್ನೈ, ಗುವಾಹಟಿ, ಹೈದರಾಬಾದ್ ಮತ್ತು ಇತ್ಯಾದಿ ಕಡೆಗಳಲ್ಲಿ. ಆದರೆ ಆಲ್ಮೋಸ್ಟ್ ಬ್ಯಾಂಕ್ ಮ್ಯಾನೇಜರ್ಗಳು ಮಾತ್ರ ಸಿಕ್ಕಾಪಟ್ಟೆ ನಿಜವಾಗಿ ಅವರೇ ಮಾಡ್ಕೊಂಡಿರ್ತದಲ್ಲಿ.
ಓಕೆ, ನಿಮಗೆ ಈಗಾಗಲೇ ತಿಳಿಸಿರುವಂತೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಒಂದು ವರ್ಷದ ಕರೆಂಟ್ ಅಫೇರ್ಸ್ ಮ್ಯಾಗಝಿನ್ಗಳು ಒಟ್ಟು 12 ಮಾಸಪತ್ರಿಕೆಗಳನ್ನು 620 ರೂಪಾಯಿ ಮುಖಬೆಲೆ ಇರುವಂಥ ಮಾಸಪತ್ರಿಕೆಗಳನ್ನು ಕೇವಲ 310 ರೂಪಾಯಿಗೆ ನಿಮ್ಮ ಮನೆ ಬಾಗಿಲಿಗೆ ತಲುಪಿಸ್ತಾ ಇದ್ದೇವೆ. ಜಾನ್ 3 ಎನ್ನುವಂಥ ಕೋಡನ್ನು ಕಂಪಲ್ಸರಿ ಬಳಸಿ, ಇಲ್ಲಾಂದ್ರೆ ಗೊತ್ತಾಗಲ್ಲ ನಿಮಗೆ. ನಾರ್ಮಲ್ ಆಗಿ 620 ರೇಟೇ ತಗುಲುತ್ತೆ. ಈ ನಂಬರಿಗೆ ವಾಟ್ಸಪ್ ಮಾಡುವಾಗ ಜಾನ್ 3 ಎನ್ನುವಂಥ ಕೋಡನ್ನು ತಪ್ಪದೇ ಕಡ್ಡಾಯವಾಗಿ ಬಳಸಿ. ಧನ್ಯವಾದ.